AgriCentral ಪ್ರಸ್ತುತಪಡಿಸುವ ನಿಮ್ಮ ಕೃಷಿ ವಿಚಾರ ಕಾರ್ಯಕ್ರಮಕ್ಕೆ ಎಲ್ಲಾ ಕೇಳುಗರಿಗೂ ಆತ್ಮೀಯ ಸ್ವಾಗತ. ನಾನು ಚರಣ್.
ನಮಸ್ಕಾರ, ನಾನು ವೈಶಾಲಿ. ನಮ್ಮ ಈ ಕಾರ್ಯಕ್ರಮದಲ್ಲಿ ಕೃಷಿ ಮತ್ತೆ ಪಶು ಸಂಗೋಪನೆಗೆ ಸಂಬಂಧಪಟ್ಟ ಹಾಗೆ ಉಪಯುಕ್ತ ಮಾಹಿತಿ, ಸರ್ಕಾರದ ಹೊಸ ಯೋಜನೆಗಳು ಇವುಗಳ ಬಗ್ಗೆ ಮಾತಾಡೋಣ ಅಂತ ಇದ್ದೇವೆ.
ಹೌದು, ಸಾಕಷ್ಟು ಮಾಹಿತಿ ಸಿಗುತ್ತೆ. ಆದರೆ ಅದರಲ್ಲಿ ಯಾವುದು ನಿಜವಾಗ್ಲೂ ನಮಗೆ ಬೇಕು, ಯಾವುದು ಮುಖ್ಯ ಅನ್ನೋದನ್ನ ಸರಳವಾಗಿ ಚರ್ಚಿಸೋಣ. ಇವತ್ತು ನಾವು ಮಾತಾಡ್ತಿರೋದು ಕೇಂದ್ರ ಸರ್ಕಾರದ ಒಂದು ದೊಡ್ಡ ಯೋಜನೆ ಬಗ್ಗೆ.
ಹ್ಮ್ ರಾಷ್ಟ್ರೀಯ ಜಾನುವಾರು ಮಿಷನ್ ಅಂದ್ರೆ National Livestock Mission, N L M ಅಂತಾರಲ್ಲ ಅದು.
ಕರೆಕ್ಟ್. ಅದರಲ್ಲೂ ವಿಶೇಷವಾಗಿ ಇದರಲ್ಲಿ ಸಿಗುತ್ತೆ ಅನ್ನೋ ದೊಡ್ಡ ಮೊತ್ತದ ಸಬ್ಸಿಡಿ ಬಗ್ಗೆ. ಏನದು ಐವತ್ತು ಲಕ್ಷದವರೆಗೆ ಸಬ್ಸಿಡಿ ಅಂತ. ಅದೇಗೆ ಸಾಧ್ಯ?
ಹೌದು, ಅದು ನಿಜ. ಆ ಐವತ್ತು ಲಕ್ಷದ ಸಬ್ಸಿಡಿ ಅನ್ನೋದು ಈ ಯೋಜನೆಯ ಒಂದು ಮುಖ್ಯ ಆಕರ್ಷಣೆ. ಅದು ಹೇಗೆ, ಯಾಕೆ, ಯಾರಿಗೆಲ್ಲ ಸಿಗುತ್ತೆ ಅನ್ನೋದನ್ನ ಇವತ್ತು ಪೂರ್ತಿಯಾಗಿ ನೋಡೋಣ.
ಸರಿ, ಹಾಗಾದ್ರೆ ಮೊದಲು ಹೇಳಿ, ಈ ರಾಷ್ಟ್ರೀಯ ಜಾನುವಾರು ಮಿಷನ್ ಅಂದ್ರೆ ಏನು? ಯಾಕೆ ಸರ್ಕಾರ ಇದನ್ನ ಶುರು ಮಾಡಿದೆ?
ಹ್ಮ್ ಇದು ನೋಡಿ, ಕೇಂದ್ರ ಸರ್ಕಾರದ ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಇಲಾಖೆ ಇದೆಯಲ್ಲ, ಅವರದೊಂದು ಮುಖ್ಯ ಯೋಜನೆ.
ಓ, ಹಳೇದೇನಾ?
ಹೌದು, ಆದ್ರೆ ಎರಡ್ ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಲ್ಲಿ ಇದನ್ನ ಪೂರ್ತಿ ಪರಿಷ್ಕರಣೆ ಮಾಡಿದ್ದಾರೆ. ಅಂದ್ರೆ ಹೊಸ ರೂಪದಲ್ಲಿ ಇನ್ನಷ್ಟು ವಿಷಯಗಳನ್ನ ಸೇರಿಸಿ ಮತ್ತೆ ಜಾರಿಗೆ ತಂದಿದ್ದಾರೆ. ಇದರ ಮುಖ್ಯ ಉದ್ದೇಶ ಏನು ಅಂದ್ರೆ, ನಮ್ಮ ದೇಶದಲ್ಲಿ ಪಶುಸಂಗೋಪನೆ ಇದೆಯಲ್ಲ, ಅದನ್ನ ಬರೀ ಒಂದು ಸಾಂಪ್ರದಾಯಿಕ ಕೆಲಸ ಅಂತ ನೋಡ್ದೆ ಅದನ್ನ ಒಂದು ದೊಡ್ಡ ಉದ್ಯಮವಾಗಿ ಬೆಳೆಸ್ಬೇಕು ಅನ್ನೋದು.
ಉದ್ಯಮ ಅಂದ್ರೆ ಬಿಸ್ನೆಸ್ ತರನಾ?
ಹೌದು, ಖಂಡಿತ. ಅಂದ್ರೆ ಇದರಲ್ಲಿ ಹೊಸ ಹೊಸ ಬಿಸ್ನೆಸ್ಗಳು ಶುರುವಾಗ್ಬೇಕು. ಆಂಟ್ರಪ್ರಿನರ್ಶಿಪ್ ಅಂತಾರಲ್ಲ, ಅದನ್ನ ಪ್ರೋತ್ಸಾಹಿಸೋದು, ಉತ್ಪಾದನೆ ಜಾಸ್ತಿ ಮಾಡೋದು, ಹಳ್ಳಿಗಳಲ್ಲಿ ಕೆಲ್ಸ ಕೊಡೋದು, ಆಮೇಲೆ ಮಾರುಕಟ್ಟೆ ಸಂಪರ್ಕ ಅದನ್ನೆಲ್ಲ ಸರಿ ಮಾಡೋದು.
ಅಂದ್ರೆ ಬರೀ ಹಸು ಹಾಲು ಅಷ್ಟೇ ಅಲ್ಲ.
ಖಂಡಿತ ಇಲ್ಲ. ಹಾಲು ಮುಖ್ಯನೇ, ಆದ್ರೆ ಅದರ ಜೊತೆಗೆ ಕೋಳಿ, ಕುರಿ, ಮೇಕೆ, ಹಂದಿ ಇವುಗಳ ಸಾಕಣೆ, ಆಮೇಲೆ ಸ್ವಲ್ಪ ಕಡಿಮೆ ಗಮನ ಹರಿಸೋ ಪ್ರಾಣಿಗಳಾದ ಕುದುರೆ, ಕತ್ತೆ, ಒಂಟೆ ಇದೆಯಲ್ಲ, ಅವುಗಳ ತಳಿ ಅಭಿವೃದ್ಧಿ ಕೂಡ ಇದರಲ್ಲಿ ಸೇರಿದೆ.
ಓಹೋ. ಮತ್ತೆ ಇವುಗಳಿಗೆ ಬೇಕಾದ ಮೇವು, ಫೀಡ್ ಉತ್ಪಾದನೆ ಮಾಡೋದು ಕೂಡ ಬಹಳ ಮುಖ್ಯ. ಅದೆಲ್ಲ ಸೇರಿ ಗ್ರಾಮೀಣ ಆದಾಯ ಜಾಸ್ತಿ ಆಗ್ಬೇಕು, ದೇಶದ ಬೇಡಿಕೆ ಪೂರೈಸಬೇಕು. ಇದೆಲ್ಲ ಇದರ ಹಿಂದಿನ ಯೋಚನೆ.
ಭಾರಿ ದೊಡ್ಡ ಗುರಿನೇ ಇದೆ. ಈಗ ನೇರವಾಗಿ ರೈತರಿಗೆ ಅಥವಾ ಉದ್ಯಮ ಶುರು ಮಾಡೋರಿಗೆ ಏನು ಲಾಭ? ಆ ಐವತ್ತು ಲಕ್ಷದ ವಿಷಯ ಇದೆಯಲ್ಲ, ಅದು ಹೇಗೆ ವರ್ಕ್ ಆಗುತ್ತೆ?
ಹೌದು, ಅದೇ ಮುಖ್ಯ ಪ್ರಶ್ನೆ. ಇದರಲ್ಲಿ ಹಣಕಾಸಿನ ಸಹಾಯ ಸಿಗುತ್ತೆ. ಅದನ್ನ ಬಂಡವಾಳ ಸಬ್ಸಿಡಿ ಅಥವಾ ಕ್ಯಾಪಿಟಲ್ ಸಬ್ಸಿಡಿ ಅಂತ ಕರೀತಾರೆ.
ಬಂಡವಾಳ ಸಬ್ಸಿಡಿ ಅಂದ್ರೆ ಲೋನ್ ಬಡ್ಡಿ ಕಡಿಮೆ ಮಾಡೋ ಥರಾನಾ ಅಥವಾ ಬೇರೆನಾ?
ಇಲ್ಲ ಇಲ್ಲ, ಅದು ಬೇರೆ. ಬಡ್ಡಿ ಸಬ್ಸಿಡಿ ಅಲ್ಲ ಇದು. ಬಂಡವಾಳ ಸಬ್ಸಿಡಿ ಅಂದ್ರೆ ನೀವು ಒಂದು ಯೂನಿಟ್ ಹಾಕೋಕೆ ಏನ್ ಖರ್ಚು ಮಾಡ್ತೀರೋ, ಅಂದ್ರೆ ಶೆಡ್ ಕಟ್ಟೋದು, ಮಷೀನ್ ತರೋದು, ಪ್ರಾಣಿ ತರೋದು, ಈ ಖರ್ಚಲ್ಲಿ ಒಂದು ಭಾಗವನ್ನ ಸರ್ಕಾರ ಕೊಡುತ್ತೆ, ನೇರವಾಗಿ ದುಡ್ಡು.
ಓ, ಹಾಗೆ.
ಹೌದು.
ಇದರಿಂದ ನಿಮ್ಮ ಮೇಲೆ ಬೀಳೋ ಹೊರೆ ಕಡಿಮೆ ಆಗುತ್ತೆ. ಈ ಎನ್ಎಲ್ಎಂ ಯೋಜನೆಯಲ್ಲಿ ನಿಮ್ಮ ಪ್ರಾಜೆಕ್ಟ್ ಖರ್ಚಿನ ಐವತ್ತು ಪರ್ಸೆಂಟ್ವರೆಗೆ ಈ ಸಬ್ಸಿಡಿ ಸಿಗಬಹುದು.
ಐವತ್ತು ಪರ್ಸೆಂಟ್ ಅಂದ್ರೆ ಅರ್ಧದಷ್ಟು. ಹೌದು, ಅರ್ಧದಷ್ಟು. ಅದೇ ಎಲ್ಲದಕ್ಕೂ ಒಂದೇ ತರಹ ಅಲ್ಲ, ಗರಿಷ್ಠ ಮಿತಿ ಇದೆ. ಅಂದ್ರೆ ಐವತ್ತು ಪರ್ಸೆಂಟ್ ಅಥವಾ ಒಂದು ನಿಗದಿತ ಮೊತ್ತ, ಯಾವುದು ಕಡಿಮೆಯೋ ಅದು.
ಸರಿ ಸರಿ. ಹಾಗಾದರೆ ಎಲ್ಲದಕ್ಕೂ ಐವತ್ತು ಲಕ್ಷ ಸಿಗಲ್ಲ. ಯಾವ್ಯಾವ ಘಟಕಕ್ಕೆ ಎಷ್ಟೆಷ್ಟು ಮಿತಿ ಇದೆ, ಸ್ವಲ್ಪ ಹೇಳ್ತೀರಾ?
ಹೇಳ್ತೀನಿ. ಈಗ ನೋಡಿ, ನೀವು ದೊಡ್ಡ ಪ್ರಮಾಣದಲ್ಲಿ ಕುರಿ ಅಥವಾ ಮೇಕೆ ತಳಿ ಅಭಿವೃದ್ಧಿ ಘಟಕ, ಅಂದ್ರೆ ಒಂದು ಐನೂರು ಪ್ರಾಣಿ, ಇಪ್ಪತ್ತೈದು ಟಗರು ಹೊತ್ತ ಇರೋ ಯೂನಿಟ್ ಮಾಡ್ತೀರಿ ಅಂದ್ರೆ ನಿಮ್ಗೆ ಮ್ಯಾಕ್ಸಿಮಮ್ ಐವತ್ತು ಲಕ್ಷದವರೆಗೆ ಸಬ್ಸಿಡಿ ಸಿಗಬಹುದು.
ಓ, ಕುರಿ ಮೇಕೆಗೆ ಜಾಸ್ತಿ ಇದೆ.
ಹೌದು. ಅದೇ ನೀವು ಕೋಳಿ ಸಾಕಾಣಿಕೆ, ಅಂದ್ರೆ parent farm, hatchery, brooder unit ಮಾಡ್ತೀರಿ ಅಂದ್ರೆ ಅದಕ್ಕೆ ಗರಿಷ್ಠ ಇಪ್ಪತ್ತೈದು ಲಕ್ಷ ರೂಪಾಯಿ.
ಸರಿ.
ಇನ್ನು ಹಂದಿ ಸಾಕಾಣಿಕೆ ಘಟಕ, ಒಂದು ನೂರು ಹಂದಿ, ಹತ್ತು ಗಂಡು ಹಂದಿ ಇರೋ ಘಟಕಕ್ಕೆ ಬಹುಶಃ ಒಂದು ಮೂವತ್ತು ಲಕ್ಷದ ತನಕ ಅವಕಾಶ ಇರಬಹುದು. ಆದ್ರೆ ಇದನ್ನ ಒಮ್ಮೆ ಪೋರ್ಟಲ್ನಲ್ಲಿ ಖಚಿತಪಡಿಸ್ಕೋಬೇಕು. ಕೆಲವೊಮ್ಮೆ ಹದಿನೈದು ಲಕ್ಷದ ಮಿತಿ ಅಂತನೂ ಹೇಳ್ತಾರೆ.
ಹ್ಮ್ ಓಕೆ.
ಆಮೇಲೆ ಕುದುರೆ, ಕತ್ತೆ, ಒಂಟೆಗಳಿಗೆ ಸ್ವಲ್ಪ ಕಡಿಮೆ, ಮೂರರಿಂದ ಐದು ಲಕ್ಷದ ಆಸುಪಾಸು ಇರುತ್ತೆ.
ಸರಿ.
ಇನ್ನೊಂದು ಮುಖ್ಯವಾದದ್ದು ಅಂದ್ರೆ ಪಶು ಆಹಾರ. ಅಂದ್ರೆ ಸೈಲೇಜ್ ಮಾಡೋ ಯೂನಿಟ್, ಫೀಡ್ ಬ್ಲಾಕ್ ಮಾಡೋದು ಅಥವಾ ಟೋಟಲ್ ಮಿಕ್ಸ್ಡ್ ರೇಷನ್ ಅಂತಾರಲ್ಲ, ಟಿಎಂಆರ್, ಅದನ್ನ ಮಾಡೋ ಘಟಕ ಸ್ಥಾಪಿಸೋದಕ್ಕೂ ಸಹ ಗರಿಷ್ಠ ಐವತ್ತು ಲಕ್ಷದವರೆಗೂ ಸಬ್ಸಿಡಿ ಇದೆ.
ಓಹ್, ಆಹಾರ ಘಟಕಕ್ಕೂ ಐವತ್ತು ಲಕ್ಷ ಇದೆಯಾ? ಇದು ಒಳ್ಳೆ ವಿಷಯ.
ಹೌದು, ಯಾಕಂದ್ರೆ ಪಶು ಸಂಗೋಪನೆಯಲ್ಲಿ ಮೇವು ಆಹಾರದ್ದೇ ದೊಡ್ಡ ಖರ್ಚು ಮತ್ತು ಸವಾಲು.
ಕರೆಕ್ಟ್.
ಈಗ ಈ ಸಬ್ಸಿಡಿ ದುಡ್ಡನ್ನ ಯಾವ್ದಕ್ಕೆಲ್ಲ ಬಳಸಬಹುದು? ಏನಾದ್ರೂ ನಿರ್ಬಂಧ ಇದೆಯಾ? ಜಮೀನು ತಗೋಬಹುದಾ?
ಇಲ್ಲ ಇಲ್ಲ, ಜಮೀನು ಖರೀದಿ ಮಾಡೋಕೆ ಇದನ್ನ ಬಳಸೋ ಹಾಗಿಲ್ಲ. ಇದು ಬಹಳ ಮುಖ್ಯವಾದ ಪಾಯಿಂಟ್.
ಓಕೆ.
ಇದನ್ನ ಮುಖ್ಯವಾಗಿ ಶೆಡ್ ಕಟ್ಟೋಕೆ, ಬೇಕಾದ ಉಪಕರಣ ತಗೊಳ್ಳೋಕೆ, ಒಳ್ಳೆ ತಳಿಯ ಪ್ರಾಣಿಗಳನ್ನ ಖರೀದಿ ಮಾಡೋಕೆ, ಮೇವು ಬೆಳೆಯೋಕ್ ಬೇಕಾದ ಮಷೀನರಿ, ಫೀಡ್ ಮಿಲ್, ಈ ಥರದ ಖರ್ಚುಗಳಿಗೆ ಮಾತ್ರ ಬಳಸ್ಬೋದು.
ಅಂದ್ರೆ ಉತ್ಪಾದನೆಗೆ ಸಂಬಂಧಪಟ್ಟ ಖರ್ಚುಗಳಿಗೆ ಮಾತ್ರ.
ಹೌದು, ನಿಮ್ಮ ಸ್ವಂತ ಕಾರ್ ತಗೊಳ್ಳೋಕೆ ಅಥವಾ ಜಾಗಕ್ಕೆ ಲೀಸ್ ಕಟ್ಟೋಕೆಲ್ಲ ಕೊಡಲ್ಲ.
ಸರಿ, ಅರ್ಥ ಆಯ್ತು. ಈಗ ಸರ್ಕಾರ ಐವತ್ತು ಪರ್ಸೆಂಟ್ ಸಬ್ಸಿಡಿ ಕೊಡುತ್ತೆ ಅಂದ್ರೆ ಉಳಿದ ಐವತ್ತು ಪರ್ಸೆಂಟ್ ದುಡ್ಡು ಅದನ್ನ ಯಾರು ಹಾಕ್ಬೇಕು?
ಹೌದು, ಅದು ಅರ್ಜಿದಾರರೇ ಹೊಂದಿಸ್ಕೋಬೇಕು. ಪೂರ್ತಿ ದುಡ್ಡನ್ನ ಸರ್ಕಾರ ಕೊಡಲ್ಲ.
ಇಲ್ಲ ಅಂದ್ರೆ ಬ್ಯಾಂಕಿನಿಂದ ಸಾಲ ತಗೋಬೇಕು. ಒಂದು ಉದಾಹರಣೆ ತಗೊಳ್ಳೋಣ. ನೀವು ಒಂದು ನಲ್ವತ್ತು ಲಕ್ಷ ರೂಪಾಯಿ ಖರ್ಚಿನ ಮೇಕೆ ಫಾರ್ಮ್ ಮಾಡ್ತಿದ್ದೀರಿ ಅಂತ ಇಟ್ಕೊಳ್ಳಿ.
ಸರಿ.
ನಿಮ್ಗೆ ಐವತ್ತು ಪರ್ಸೆಂಟ್ ಅಂದ್ರೆ ಇಪ್ಪತ್ತು ಲಕ್ಷ ಸಬ್ಸಿಡಿ ಸಿಗುತ್ತೆ ಅಂದ್ಕೊಳ್ಳಿ, ಯಾಕೆಂದ್ರೆ ಇದು ಐವತ್ತು ಲಕ್ಷದ ಮಿತಿಯೊಳಗಿದೆ. ಆಗ ಉಳಿದ ಇಪ್ಪತ್ತು ಲಕ್ಷ ರೂಪಾಯಿಯನ್ನ ನೀವೇ ಹೊಂದಿಸಬೇಕು. ಅದು ನಿಮ್ಮ ಸ್ವಂತ ದುಡ್ಡಾಗಿರಬಹುದು ಅಥವಾ ಬ್ಯಾಂಕ್ನಿಂದ ತಂದ ಸಾಲ ಆದ್ರೂ ಆಗಿರಬಹುದು.
ಅಂದ್ರೆ ಅರ್ಜಿ ಹಾಕೋ ಮೊದಲೇ ಈ ಉಳಿದ ದುಡ್ಡಿನ ವ್ಯವಸ್ಥೆ ಮಾಡ್ಕೊಂಡಿರೋದು ಒಳ್ಳೇದು.
ಬ್ಯಾಂಕ್ ಲೋನ್ ಸಿಗುತ್ತಾ ಇಲ್ವಾ ಅಂತ ನೋಡ್ಕೋಬೇಕು.
ಖಂಡಿತ ಖಂಡಿತ. ಬ್ಯಾಂಕ್ ಲೋನ್ ಸಿಗೋ ಅರ್ಹತೆ ಇದೆಯಾ ಅಥವಾ ಸ್ವಂತ ದುಡ್ಡಿದ್ಯಾ ಅನ್ನೋದನ್ನ ಮೊದಲೇ ಪ್ಲಾನ್ ಮಾಡ್ಬೇಕು.
ಸರಿ, ಈಗ ಯಾರೆಲ್ಲ ಇದಕ್ಕೆ ಅರ್ಜಿ ಹಾಕ್ಬೋದು? ಬರೀ ಒಬ್ಬೊಬ್ಬರೇ ರೈತರು ಮಾತ್ರನಾ?
ಇಲ್ಲ ಇಲ್ಲ, ಇದರ ವ್ಯಾಪ್ತಿ ದೊಡ್ಡದಿದೆ. ವೈಯಕ್ತಿಕ ರೈತರು, ವ್ಯಕ್ತಿಗಳು ಹಾಕಬಹುದು. ಆಮೇಲೆ ರೈತ ಉತ್ಪಾದಕ ಸಂಸ್ಥೆಗಳು, ಅಂದ್ರೆ ಎಫ್ಪಿಒಗಳು.
ಹ್ಮ್ ಎಫ್ ಪಿ ಒಗಳು.
ಹೌದು. ಆಮೇಲೆ ಸ್ವಸಹಾಯ ಗುಂಪುಗಳು, ಎಸ್ಎಚ್ಜಿಗಳು ಅಂತಾರಲ್ಲ, ಅವರು, ಜಂಟಿ ಹೊಣೆಗಾರಿಕೆ ಗುಂಪುಗಳು, ಜೆಎಲ್ಜಿಗಳು, ಇನ್ನು ಕಂಪನಿ ಕಾಯ್ದೆ ಪ್ರಕಾರ ನೋಂದಣಿಯಾಗಿರೋ ಸೆಕ್ಷನ್ ಏಟ್ ಕಂಪನಿಗಳು, ಅಂದ್ರೆ ಲಾಭರಹಿತ ಸಂಸ್ಥೆಗಳು, ಸಹಕಾರ ಸಂಘಗಳು, ಪ್ರೊಡ್ಯೂಸರ್ ಕಂಪನಿಗಳು, ಇವರೆಲ್ಲರೂ ಅರ್ಹರು.
ಹೌದು. ಓಹೋ, ಪಟ್ಟಿ ದೊಡ್ಡದಿದೆ. ಹಾಗಾದ್ರೆ ಅರ್ಜಿ ಹಾಕೋಕ್ ಮುಂಚೆ ಏನೆಲ್ಲ ಮುಖ್ಯವಾಗಿರ್ಬೇಕು ಅರ್ಜಿದಾರರ ಹತ್ರ?
ಕೆಲವು ಬೇಸಿಕ್ ವಿಷಯಗಳಿವೆ. ಮೊದಲನೇದಾಗಿ ಜಮೀನು. ಸ್ವಂತ ಜಾಗ ಇರ್ಬೇಕು ಅಥವಾ ತುಂಬಾ ವರ್ಷಕ್ಕೆ ಲೀಸ್ ತಗೊಂಡಿರ್ಬೇಕು.
ಸರಿ, ಜಾಗ ಬೇಕು.
ಆಮೇಲೆ ಪಶುಸಂಗೋಪನೆಯಲ್ಲಿ ಸ್ವತಃ ಅನುಭವ ಇದ್ರೆ ಒಳ್ಳೇದು, ಅಥವಾ ತರಬೇತಿ ಪಡೆದಿದ್ರೆ ಇನ್ನೂ ಉತ್ತಮ. ಏನಿಲ್ಲ ಅಂದ್ರೂ ಅದನ್ನ ಮಾಡ್ತೀನಿ ಅನ್ನೋ ಆಸಕ್ತಿ, ಸಾಮರ್ಥ್ಯ ಇರ್ಬೇಕು.
ಹ್ಮ್
ಆಮೇಲೆ ಬ್ಯಾಂಕ್ನಿಂದ ಲೋನ್ ಸಿಗೋ ಅರ್ಹತೆ ಇರ್ಬೇಕು, ಅಥವಾ ಸ್ವಂತ ದುಡ್ಡು ಹಾಕೋದಾದ್ರೆ ಆ ಶಕ್ತಿ ಇರ್ಬೇಕು.
ಓಕೆ.
ಎಲ್ಲಕ್ಕಿಂತ ಮುಖ್ಯವಾಗಿ ಒಂದು ಡೀಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟ್, ಅಂದ್ರೆ ಡಿಪಿಆರ್, ಅದು ರೆಡಿ ಇರ್ಬೇಕು.
ಡಿಪಿಆರ್ ಅದೇನು? ಯಾಕಷ್ಟು ಮುಖ್ಯ ಅದು?
ಡಿಪಿಆರ್ ಅಂದ್ರೆ ನಿಮ್ಮ ಪೂರ್ತಿ ಬಿಸ್ನೆಸ್ ಪ್ಲಾನ್ ಇದ್ದ ಹಾಗೆ, ಒಂದು ನೀಲನಕ್ಷೆ.
ಓ, ಬ್ಲೂ ಪ್ರಿಂಟ್ ತರನಾ?
ಹೌದು. ಅದ್ರಲ್ಲಿ ನೀವು ಏನ್ ಮಾಡ್ತಿದ್ದೀರಿ, ಹೇಗ್ ಮಾಡ್ತಿದ್ದೀರಿ, ಎಷ್ಟು ಖರ್ಚಾಗುತ್ತೆ, ಪ್ರತಿಯೊಂದಕ್ಕೂ ಎಷ್ಟು ದುಡ್ಡೆಲ್ಲಿಂದ ತರ್ತೀರಿ, ಸ್ವಂತದ್ದೆಷ್ಟು, ಸಾಲ ಎಷ್ಟು, ಸಬ್ಸಿಡಿ ಎಷ್ಟು ಬರುತ್ತೆ, ಆಮೇಲೆ ನಿಮ್ಗೆ ಎಷ್ಟು ಆದಾಯ ಬರಬಹುದು, ಲಾಭ ಎಷ್ಟು, ಮಾರ್ಕೆಟ್ ಹೇಗಿದೆ, ನಿಮ್ ಪ್ಲಾನ್ ನಡೀತಾ ಇಲ್ವಾ, ಈ ಎಲ್ಲ ವಿವರಗಳು ಅದ್ರಲ್ಲಿ ಇರ್ಬೇಕು.
ಹ್ಮ್ ಇದು ಬಹಳ ಮುಖ್ಯ ಅನ್ಸುತ್ತೆ.
ಹೌದು, ಬ್ಯಾಂಕ್ನವರು ಲೋನ್ ಕೊಡೋಕ್ ಮುಂಚೆ, ಸರ್ಕಾರ ಸಬ್ಸಿಡಿ ಕೊಡೋಕ್ ಮುಂಚೆ ಇದನ್ನೇ ನೋಡೋದು. ಇದು ಸರಿ ಇಲ್ಲ ಅಂದ್ರೆ ಅರ್ಜಿ ಮುಂದೆ ಹೋಗಲ್ಲ.
ಹ್ಮ್ ಗೊತ್ತಾಯ್ತು. ಯಾರು ಅರ್ಜಿ ಸಲ್ಲಿಸಬಹುದು ಅಂತ ಹೇಳಿದ್ರಿ, ಹಾಗಾದ್ರೆ ಯಾರು ಸಲ್ಲಿಸೋ ಹಾಗಿಲ್ಲ? ಅನರ್ಹತೆ ಏನಾದ್ರೂ ಇದೆಯಾ?
ಹ್ಮ್ ಮುಖ್ಯವಾಗಿ ಅಂದ್ರೆ ಯಾರ ಹತ್ರ ಸರಿಯಾದ ಪ್ಲಾನ್ ಇಲ್ವೋ, ಸುಮ್ನೆ ಸಬ್ಸಿಡಿಗೋಸ್ಕರ ಅರ್ಜಿ ಹಾಕೋದು, ಅಂತವ್ರಿಗೆ ಸಿಗೋದು ಕಷ್ಟ. ಆಮೇಲೆ ಪಶುಸಂಗೋಪನೆಯಲ್ಲಿ ನಿಜವಾದ ಆಸಕ್ತಿ ಇಲ್ಲ ಅಂದ್ರೂ ಕಷ್ಟ ಆಗ್ಬಹುದು.
ಓ.
ಮತ್ತೆ ಮೊದಲೇ ಹೇಳ್ದ ಹಾಗೆ ಜಮೀನು ತಗೊಳೋಕೆ, ಸ್ವಂತ ಗಾಡಿ ತಗೊಳೋಕೆ, ಇಂಥ ಖರ್ಚುಗಳಿಗೆ ಸಬ್ಸಿಡಿ ಕೇಳಿದ್ರೆ ಖಂಡಿತ ಸಿಗಲ್ಲ. ಅರ್ಜಿ ರಿಜೆಕ್ಟ್ ಆಗುತ್ತೆ.
ಸ್ಪಷ್ಟವಾಯಿತು. ಈಗ ಒಬ್ಬರು ಅರ್ಜಿ ಹಾಕಬೇಕು ಅಂತ ನಿರ್ಧಾರ ಮಾಡಿದ್ರೆ ಪ್ರೋಸೆಸ್ ಹೇಗೆ? ಹಂತ ಹಂತವಾಗಿ ಹೇಳಿ.
ಇದು ಆಫೀಸಿಗೆ ಅಲೆಬೇಕಾ ಅಥವಾ ಆನ್ಲೈನ್ ಇದೆಯಾ?
ಇಲ್ಲ ಇಲ್ಲ, ಈಗ ಆ ಕೆಲ್ಸ ತಪ್ಪಿದೆ. ಪೂರ್ತಿ ಪ್ರಕ್ರಿಯೆ ಆನ್ಲೈನ್ನಲ್ಲೇ ನಡೆಯುತ್ತೆ.
ಓಹ್, ಗುಡ್.
ಹೌದು, ಇದು ಪಾರದರ್ಶಕವಾಗಿರುತ್ತೆ ಮತ್ತೆ ಸುಲಭನೂ ಹೌದು. ಇದರ ಹಂತಗಳು ಹೀಗಿವೆ. ಮೊದಲು ಎನ್ಎಲ್ಎಂ ಪೋರ್ಟಲ್ ಅಂತ ಇದೆ. N L M dot Udyama Mitra dot in ಅಂತ ಆ ವೆಬ್ಸೈಟಿಗೆ ಹೋಗಿ ರಿಜಿಸ್ಟರ್ ಮಾಡ್ಕೋಬೇಕು.
ಸರಿ, ಮೊದಲು ರಿಜಿಸ್ಟ್ರೇಷನ್.
ಹೌದು, ಆಮೇಲೆ ಲಾಗಿನ್ ಆಗಿ ಆನ್ಲೈನ್ ಅರ್ಜಿ ಫಾರ್ಮ್ ಇರುತ್ತೆ, ಅದನ್ನ ತುಂಬಬೇಕು. ನಿಮ್ಮ ವಿವರ, ನಿಮ್ಮ ಪ್ರಾಜೆಕ್ಟ್ ವಿವರ ಎಲ್ಲ ಹಾಕ್ಬೇಕು.
ಓಕೆ.
ಮೂರನೇ ಹಂತ, ಬೇಕಾದ ಡಾಕ್ಯುಮೆಂಟ್ಗಳನ್ನೆಲ್ಲ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡ್ಬೇಕು.
ಡಾಕ್ಯುಮೆಂಟ್ಸ್ ಏನೆಲ್ಲ ಬೇಕು?
ಅದ್ರ ಬಗ್ಗೆ ಹೇಳ್ತೀನಿ. ಡಾಕ್ಯುಮೆಂಟ್ಸ್ ಅಪ್ಲೋಡ್ ಆದ್ಮೇಲೆ ನಿಮ್ಮ ಅರ್ಜಿ ನೀವು ಯಾವ ರಾಜ್ಯದವರೋ ಆ ರಾಜ್ಯದ ನೋಡಲ್ ಏಜೆನ್ಸಿಗೆ ಹೋಗುತ್ತೆ. ಅವರು ಅದನ್ನ ಪರಿಶೀಲನೆ ಮಾಡ್ತಾರೆ.
State level checking.
ಹೌದು.
ಹ್ಮ್ ನೀವು ಲೋನ್ ಬೇಕು ಅಂತ ಕೇಳಿದ್ರೆ ಅವರು ನಿಮ್ಮ ಅರ್ಜಿಯನ್ನ ನೀವು ಸೆಲೆಕ್ಟ್ ಮಾಡಿರೋ ಬ್ಯಾಂಕ್ಗೆ ಕಳಿಸ್ತಾರೆ. ಬ್ಯಾಂಕ್ನವರು ನಿಮ್ಮ ಪ್ರಾಜೆಕ್ಟ್ ನೋಡಿ ಲೋನ್ ಸ್ಯಾಂಕ್ಷನ್ ಮಾಡ್ತಾರೆ.
ಬ್ಯಾಂಕ್ ಓಕೆ ಅಂದಮೇಲೆ?
ಬ್ಯಾಂಕ್ ಓಕೆ ಅಂದಿದ್ದನ್ನ ಪೋರ್ಟಲ್ನಲ್ಲಿ ಅಪ್ಡೇಟ್ ಮಾಡ್ತಾರೆ. ಒಂದು ವೇಳೆ ನೀವು ಸ್ವಂತ ದುಡ್ಡು ಹಾಕ್ತೀನಿ ಅಂದಿದ್ರೆ ನೀವು ಬ್ಯಾಂಕ್ ಗ್ಯಾರಂಟಿ ಕೊಡಬೇಕಾಗತ್ತೆ, ಸಬ್ಸಿಡಿ ಮೊತ್ತಕ್ಕಿಂತ ಜಾಸ್ತಿ ಮೊತ್ತಕ್ಕೆ.
ಹೌದಾ, ಓಕೆ.
ಆಮೇಲೆ ರಾಜ್ಯ ಮಟ್ಟದ ಒಂದು ಸಮಿತಿ ಇರುತ್ತೆ, ಎಸ್ ಎಲ್ ಇ ಸಿ ಅಂತ. ಅವರು ನಿಮ್ಮ ಪೂರ್ತಿ ಪ್ರಪೋಸಲ್ ನೋಡಿ ಸಬ್ಸಿಡಿಗೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡ್ತಾರೆ.
ಆಮೇಲೆ ಸೆಂಟ್ರಲ್ ಗವರ್ಮೆಂಟ್ ಅಪ್ರೂವಲ್.
ಕರೆಕ್ಟ್. ಕೇಂದ್ರದ ಪಶುಸಂಗೋಪನಾ ಇಲಾಖೆ ಅದನ್ನ ಫೈನಲ್ ಮಾಡಿ ಅಪ್ರೂವ್ ಮಾಡಿದ ಮೇಲೆ ಸಬ್ಸಿಡಿ ದುಡ್ಡು ರಿಲೀಸ್ ಆಗುತ್ತೆ.
ಈ ಸಬ್ಸಿಡಿ ದುಡ್ಡು ನೇರವಾಗಿ ನಮ್ಮ ಅಕೌಂಟಿಗೆ ಬರುತ್ತಾ ಅಥವಾ ಬ್ಯಾಂಕ್ ಮೂಲಕನಾ? ಒಂದೇ ಸಲ ಪೂರ್ತಿ ಬರುತ್ತಾ?
ಹೆಚ್ಚಾಗಿ ನೀವು ಲೋನ್ ತಗೊಂಡಿರೋ ಬ್ಯಾಂಕ್ ಅಕೌಂಟಿಗೆ ಬರುತ್ತೆ ಅಥವಾ ನೀವು ಕೊಟ್ಟಿರೋ ಅಕೌಂಟಿಗೆ. ಆದರೆ ಒಂದೇ ಸಲ ಪೂರ್ತಿ ಬರೋಲ್ಲ.
ಓ, ಹಾಗಾದ್ರೆ ಎರಡು ಕಂತಲ್ಲಿ ಬರುತ್ತೆ. ಮೊದಲು ನೀವು ಪ್ರಾಜೆಕ್ಟ್ ಕೆಲ್ಸ ಶುರು ಮಾಡಿ ಸ್ವಲ್ಪ ಖರ್ಚು ಮಾಡಿದ್ಮೇಲೆ ಮೊದಲ ಕಂತು ಬರುತ್ತೆ.
ಸರಿ.
ಆಮೇಲೆ ನಿಮ್ಮ ಪ್ರಾಜೆಕ್ಟ್ ಪೂರ್ತಿ ಮುಗಿದ್ಮೇಲೆ, ಅಧಿಕಾರಿಗಳು ಬಂದು ನೋಡಿ ಎಲ್ಲ ಸರಿಯಿದೆ ಅಂದ್ಮೇಲೆ ಎರಡನೇ ಮತ್ತು ಕೊನೆಯ ಕಂತು ಬರುತ್ತೆ.
ಅಂದ್ರೆ ಕೆಲಸ ಆದ ಹಾಗೆ ಹಂತ ಹಂತವಾಗಿ ದುಡ್ಡು ಬಿಡುಗಡೆ ಆಗುತ್ತೆ. ಇದು ಒಳ್ಳೇದು.
ಹೌದು, ದುಡ್ಡು ಸರಿಯಾಗಿ ಬಳಕೆ ಆಗುತ್ತೆ ಅಂತ ಖಚಿತಪಡಿಸ್ಕೊಳ್ಳೋಕೆ ಈ ವ್ಯವಸ್ಥೆ.
ಈಗ ಆ ಡಾಕ್ಯುಮೆಂಟ್ಸ್ ಬಗ್ಗೆ ಹೇಳಿ. ಅರ್ಜಿ ಹಾಕೋಕೆ ಮುಂಚೆ ಏನೆಲ್ಲ ರೆಡಿ ಇಟ್ಕೋಬೇಕು?
ಹ್ಮ್ ಇದು ಬಹಳ ಮುಖ್ಯ. ಲಿಸ್ಟ್ ಸ್ವಲ್ಪ ದೊಡ್ಡದೇ ಇದೆ, ಗಮನ ಇಟ್ಟು ಕೇಳಿ. ಮೊದಲಿಗೆ Aadhaar card, PAN card.
Okay, I D proof.
ಹೌದು. ಆಮೇಲೆ ವಿಳಾಸ ದೃಢೀಕರಣ ಪತ್ರ, ನೀವು ಎಲ್ಲಿ ವಾಸವಾಗಿದ್ದೀರಿ ಅನ್ನೋದಕ್ಕೆ. ಆಮೇಲೆ ಜಮೀನಿನ ದಾಖಲೆಗಳು, ನಿಮ್ಮ ಸ್ವಂತ ಜಾಗ ಆದ್ರೆ ಆರ್ ಟಿ ಸಿ, ಪಹಣಿ, ಲೀಸ್ ಆದ್ರೆ ಲೀಸ್ ಅಗ್ರಿಮೆಂಟ್ ಪತ್ರ.
ಸರಿ.
ಎಲ್ಲಕ್ಕಿಂತ ಮುಖ್ಯವಾಗಿ ಆ ಡಿಪಿಆರ್, ವಿವರವಾದ ಯೋಜನಾ ವರದಿ, ಇದು ಇರ್ಲೇಬೇಕು.
ಹೌದು, ಡಿಪಿಆರ್ ಬಗ್ಗೆ ಹೇಳಿದ್ರಿ.
ಆಮೇಲೆ ನಿಮ್ಮ ಫೋಟೋಗಳು, ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್, ಅಂದ್ರೆ ಪಾಸ್ಬುಕ್ ಕಾಪಿ ಅಥವಾ ಕ್ಯಾನ್ಸಲ್ ಮಾಡಿದ ಚೆಕ್, ನಿಮ್ಗೆ ಏನಾದ್ರೂ ಅನುಭವ ಇದ್ರೆ ಆ ಸರ್ಟಿಫಿಕೇಟ್, ಟ್ರೈನಿಂಗ್ ಆಗಿದ್ರೆ ಅದರ ಸರ್ಟಿಫಿಕೇಟ್.
ಓಕೆ.
ನೀವು ಎಸ್ಸಿ ಎಸ್ಟಿ ಅಥವಾ ಬೇರೆ ಕ್ಯಾಟಗರಿಗೆ ಸೇರಿದ್ರೆ ಆದಾಯ ಮತ್ತು ಜಾತಿ ಪ್ರಮಾಣಪತ್ರ.
ಸರಿ.
ಒಂದ್ ವೇಳೆ ಅರ್ಜಿದಾರರು ಸಂಸ್ಥೆ ಆಗಿದ್ರೆ, ಅಂದ್ರೆ F P O, S H G, company, society ಏನಾದ್ರೂ ಆಗಿದ್ರೆ ಅದರ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್, ಬೈಲಾಗಳು, ಸಂಸ್ಥೆಯ ಪ್ಯಾನ್ ಕಾರ್ಡ್, ಜಿಎಸ್ಟಿ ಇದ್ರೆ ಅದರ ದಾಖಲೆಗಳು, ಇವೆಲ್ಲ ಬೇಕು.
ಓ, ಸಂಸ್ಥೆಗಳಿಗೆ ಬೇರೆ ಡಾಕ್ಯುಮೆಂಟ್ಸ್ ಬೇಕು.
ಹೌದು. ಮತ್ತೆ ಸ್ವಂತ ಬಂಡವಾಳ ಹಾಕೋರಾದ್ರೆ ಆ ಬ್ಯಾಂಕ್ ಗ್ಯಾರಂಟಿ ಮತ್ತೆ ಅದಕ್ಕೆ ಸಂಬಂಧಪಟ್ಟ ಡಿಕ್ಲರೇಷನ್ ಪತ್ರ. ಇಷ್ಟಲ್ದೇ ಪೋರ್ಟಲ್ನಲ್ಲಿ ಅಥವಾ ಬ್ಯಾಂಕ್ನವರು ಇನ್ನೂ ಏನಾದ್ರೂ ಕೇಳ್ಬಹುದು, ಅದಕ್ಕೂ ಸಿದ್ಧ ಇರ್ಬೇಕು.
ಹ್ಮ್ ಪಟ್ಟಿ ದೊಡ್ಡದೇ ಇದೆ. ಇದಕ್ಕೆಲ್ಲ ಮೊದಲೇ ತಯಾರಿ ಮಾಡ್ಕೊಂಡ್ರೆ ಒಳ್ಳೇದು.
ಖಂಡಿತ, ಅರ್ಜಿ ಹಾಕುವಾಗ ಸುಲಭ ಆಗತ್ತೆ.
ಇಷ್ಟೆಲ್ಲ ಮಾಹಿತಿ ಕೇಳಿದ ಮೇಲೂ ಕೆಲವರಿಗೆ ಡೌಟ್ ಇರುತ್ತೆ ಅಥವಾ ಇನ್ನಷ್ಟು ಸಹಾಯ ಬೇಕು ಅನ್ಸ್ಬೋದು. ಅಂಥವ್ರು ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು?
ಅದಕ್ಕೂ ವ್ಯವಸ್ಥೆ ಇದೆ. ಮೊದಲನೇದಾಗಿ ಆ N L M portal N L M dot Udyama Mitra dot I N, ಅಲ್ಲೇ ಸಾಕಷ್ಟು ಮಾಹಿತಿ, ಗೈಡ್ಲೈನ್ಸ್, ಎಫ್ಎಕ್ಯೂ ಎಲ್ಲ ಸಿಗುತ್ತೆ.
ಸರಿ, ವೆಬ್ಸೈಟ್ನಲ್ಲೇ ನೋಡ್ಬೋದು.
ಹೌದು. ಆಮೇಲೆ ನೋಡಲ್ ಆಫೀಸರ್ಗಳು ಅಂತ ಇರ್ತಾರೆ, ಪ್ರತಿ ರಾಜ್ಯದಲ್ಲೂ ಇರ್ತಾರೆ. ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಪೋರ್ಟಲ್ನಲ್ಲೂ ಇರಬಹುದು ಅಥವಾ ನಿಮ್ಮ ರಾಜ್ಯದ ಪಶುಸಂಗೋಪನಾ ಇಲಾಖೆ ವೆಬ್ಸೈಟ್ನಲ್ಲೂ ಸಿಗಬಹುದು.
ಓಕೆ.
ಒಂದು ಟೋಲ್ ಫ್ರೀ ನಂಬರ್ ಕೂಡ ಕೊಟ್ಟಿದ್ದಾರೆ ಪೋರ್ಟಲ್ನಲ್ಲೂ, ಒಂದು ಎಂಟು ಸೊನ್ನೆ ಶೂನ್ಯ ಒಂದು ಎರಡು ಮೂರು ಆರು ಎರಡು ಮೂರು ಎರಡು. ಅದಕ್ಕೆ ಕಾಲ್ ಮಾಡಿ ಕೇಳಬಹುದು.
ಹೆಲ್ಪ್ಲೈನ್ ನಂಬರ್ ಕೂಡ ಇದೆ.
ಹೌದು. ಆದ್ರೆ ನನ್ನ ಪ್ರಕಾರ ಎಲ್ಲಕ್ಕಿಂತ ಒಳ್ಳೇದು ಅಂದ್ರೆ ನಿಮ್ಮ ಹತ್ತಿರದ ತಾಲೂಕು ಅಥವಾ ಜಿಲ್ಲಾ ಪಶುಸಂಗೋಪನಾ ಇಲಾಖೆ ಆಫೀಸಿಗೆ ನೇರವಾಗಿ ಹೋಗಿ ಮಾತಾಡೋದು.
ಹೌದು, ನೇರವಾಗಿ ಭೇಟಿ ಮಾಡಿದರೆ ಒಳ್ಳೇದು.
ಅಲ್ಲಿದ್ರೆ ಅಲ್ಲಿನ ಅಧಿಕಾರಿಗಳು ನಿಮ್ಮದೇ ಆದ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ, ಸರಿಯಾದ ದಾರಿ ತೋರಿಸ್ತಾರೆ.
ತುಂಬಾ ಧನ್ಯವಾದಗಳು. ರಾಷ್ಟ್ರೀಯ ಜಾನುವಾರು ಮಿಷನ್, ಅದರಲ್ಲೂ ಈ ಸಬ್ಸಿಡಿ ಬಗ್ಗೆ ತುಂಬಾನೇ ವಿವರವಾಗಿ ಸ್ಪಷ್ಟವಾಗಿ ತಿಳಿಸ್ಕೊಟ್ರಿ. ಇದು ನಿಜವಾಗ್ಲೂ ಪಶುಸಂಗೋಪನೆಯಲ್ಲಿ ಆಸಕ್ತಿ ಇರೋರಿಗೆ, ಏನಾದರೂ ಹೊಸದಾಗಿ ಶುರು ಮಾಡಬೇಕು ಅನ್ನೋರಿಗೆ ಒಂದು ದೊಡ್ಡ ಅವಕಾಶ ಅಂತ ಅನ್ಸುತ್ತೆ.
ಹೌದು, ಅವಕಾಶ ಅಂತೂ ದೊಡ್ಡದೇ. ಅದೇ ಒಂದು ವಿಷಯ, ಈ ಯೋಜನೆ ಯಶಸ್ವಿಯಾಗೋದು ಬರೀ ಸಬ್ಸಿಡಿ ತಗೊಳ್ಳೋದ್ರಲ್ಲಿ ಅಲ್ಲ.
ಹ್ಮ್ ನಿಜ.
ಆ ಸಬ್ಸಿಡಿ ದುಡ್ಡನ್ನ ಸರಿಯಾಗಿ ಬಳಸಿ ಲಾಭ ಬರೋ ಹಾಗೆ, ಬಹಳ ಕಾಲ ನಡೆಯೋ ಹಾಗೆ ಒಂದು ಉದ್ಯಮವನ್ನ ಕಟ್ಟಿ ಬೆಳೆಸೋದ್ರಲ್ಲಿದೆ ಅದರ ನಿಜವಾದ ಯಶಸ್ಸು. ದೂರದೃಷ್ಟಿ ಬೇಕು, ಮಾರ್ಕೆಟ್ ಬಗ್ಗೆ ತಿಳುವಳಿಕೆ ಬೇಕು, ಚೆನ್ನಾಗಿ ಮ್ಯಾನೇಜ್ ಮಾಡೋಕೆ ಗೊತ್ತಿರ್ಬೇಕು.
ಹೌದು ಹೌದು. ಸಬ್ಸಿಡಿ ಅನ್ನೋದು ಒಂದು ಆರಂಭಿಕ ನೆರವು ಅಷ್ಟೇ. ಅದರ ಮೇಲೆ ಪೂರ್ತಿ ಅವಲಂಬನೆ ಆಗಬಾರ್ದು. ಸ್ವಂತ ಕಾಲ್ ಮೇಲೆ ನಿಲ್ಲೋ ಹಾಗೆ ಮಾಡ್ಕೋಬೇಕು. ಬಹುಶಃ ಮುಂದೆ ಈ ಯೋಜನೆಯಿಂದ ಯಶಸ್ಸು ಕಂಡವರ ಕಥೆಗಳನ್ನು ನಾವು ಕೇಳ್ಬೋದು.
ಖಂಡಿತ, ಅದನ್ನೇ ನಾವು ನಿರೀಕ್ಷೆ ಮಾಡೋದು.
ಇವತ್ತಿನ ನಿಮ್ಮ ಕೃಷಿ ವಿಚಾರ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಜಾನುವಾರು ಮಿಷನ್ ಬಗ್ಗೆ ಇಷ್ಟೊಂದು ವಿವರವಾಗಿ ಮಾತಾಡಿದ್ದಕ್ಕೆ ಧನ್ಯವಾದಗಳು. ಹಾಗೆಯೇ ಈ ಚರ್ಚೆಯನ್ನ ಕೇಳಿದ ಎಲ್ಲ ಕೇಳುಗರಿಗೂ ನಮ್ಮ ಧನ್ಯವಾದಗಳು.